ವ್ಲಾಗ್ ಮಾಡು. ಹಾಯ್ ಗಾಯ್ಸ್, ಇವತ್ತು ನಾವು ಪೆಟ್ರೋಲ್ ಖಾಲಿ ಆಗಿದೆ, ಪೆಟ್ರೋಲ್ ತರಕ್ ಹೋಗ್ತಿದ್ದೀವಿ. ರೋಡ್ ತೋರ್ಸಿ, ರೋಡ್ ತೋರ್ಸಿ.
ಕದ್ದಿದ್ದಾನೆ ಯಾವ್ದೋ ಮರದ ಮೇಲೆ.
ಬಂದಿಲ್ಲ. ಇದೆ ಇದೆ ಮರದ ಮೇಲೆ ಸಿಕ್ಕಿದ್ದು ಮಾರ್ರೆ. ನಮಸ್ಕಾರ ಫ್ರೆಂಡ್ಸ್.
ಆಕ್ಚುಲಿ ಏನಾಯ್ತು ಗೊತ್ತಾ? ಆಕ್ಚುಲಿ ನಾನು ಮುಂಚೆನೆ ಅಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕಿತ್ತು. ಇನ್ನು ಇದೊಂಚೂರು ಹೋದ್ರೆ ಮಣಿಪಾಲದಲ್ಲೇ ಹಾಕ್ಸುವ ಅಂತ ಹೇಳಿ ಬಂದ್ವಿ. ಬಟ್ ಐನಾಕ್ಸ್ ಹತ್ರ ಸ್ವಲ್ಪ ಏರಿರೋದ್ರಿಂದ ಅಲ್ಲಿಗೆ ಸ್ಟಾಪ್ ಆಯ್ತು ಗಾಡಿ. ನಾನು ನಿನ್ನನ್ನೇ ಹೈಲೈಟ್ ಮಾಡ್ಕೊಂಡು ಹಾಕ್ತೀನಿ ನೋಡು.
ಇಷ್ಟೇ ಜೀವನ ಗೊತ್ತಾಗುತ್ತೆ ನೋಡಿ, ಮೇಕಪ್ ಇದ್ರೆ
ಟ್ಯಾನ್ ಟ್ಯಾನ್ ಆಗ್ಬಿಡ್ತೀನಿ ಈಗ ನಾನು. ಇರೋದೇ ಸ್ವಲ್ಪ ಕಲರ್ ಬಂದಿದ್ದೆ ಅಕ್ಕನ ಮನೇಲಿ ಇದ್ದು ಇದ್ದು ಬ್ಯಾಂಗ್ಳೂರಲ್ಲಿ. ಇಲ್ಲಿ ಬಂದು ಈಗೆಲ್ಲ ಗೋವಿಂದ ಆಗ್ತಾ ಉಂಟಷ್ಟೇ.
ಅಣ್ಣ ಸಖತ್ತಾಗಿ ಆಕ್ಟಿಂಗ್ ಬರ್ತಿರ್ತಾರಣ್ಣ.
ಫೈನಲಿ ಮಣಿಪಾಲ್ ಹತ್ರ ಯಾವ್ದಿದು ಗೊತ್ತಿಲ್ಲ, ಪೆಟ್ರೋಲ್ ಬಂಕ್ ಬಂದ್ಬಿಟ್ಟು.
ಪೆಟ್ರೋಲ್ ಬಂಕ್ ಬಂದ್ಬಿಟ್ಟು. ಯಾವ್ದು ಗೊತ್ತಿಲ್ಲ.
ಯಾವ ಪೆಟ್ರೋಲ್ ಬಂಕ್ ಅಂತ ಗೊತ್ತಿಲ್ಲ.
Petrol bunk.
ತಗೋ ಬಾ.
ಬರುತ್ತೆ ಮೈಲೇಜ್.
ನಡ್ಕೊಂಡು ಬಂದು ಸಾಕಾಯ್ತು, ಅದಕ್ಕೋಸ್ಕರ 20 ಎಕ್ಸ್ಟ್ರಾ ಅವ್ರಿಗೆ ಪೇ ಮಾಡಿಬಿಟ್ಟು 20 ರುಪೀಸ್ ತಗೊಂಡಿದ್ದೀವಿ ಈಗ ಬಸ್ಸಿಗೆ ಹೋಗುವ ಅಂತ.
ಏನೇ ಹಾಕೋದಿಲ್ಲ ಈಗ.
ಅದೇ ಅದೇ.
ಮರೈತಿ.
ಹೆಂಗ್ ಹಾಕೋದು?
ಇಲ್ಲ ಇಲ್ಲ ಇಲ್ಲ.
ವೇಸ್ಟ್ ಎಲ್ಲ ಮಾಡ್ದೆಲ್ಲ. ಏ ಇಲ್ಲ ನೋಡು.
ಏ ಹೊಡೆದಿಲ್ಲ ಬ್ರೋ, ಎಲ್ಲ ಹಾಳಾಗೋದಿಲ್ಲ.
ಫೈನಲಿ ಪೆಟ್ರೋಲ್ ಹಾಕ್ಸ್ಕೊಂಡು.
ಹೆಲ್ಮೆಟ್ ಬೇಡ ಬರೀ.
ಆ್ಯಕ್ಚುಲಿ ನಾವು ಹೋಗಿರೋದು ತಮ್ಮ ಊರಲ್ಲೇ ಚಾರ್ಜರ್ ಬಿಟ್ಟು ಬಂದಿದ್ದ, ಸೊ ಫ್ರೆಂಡ್ ತಂದು ಕೊಟ್ಟಿದ್ದು. ಹಾಗೆ ಇವತ್ತು ಅವ್ರ ರೂಮ್ಮೇಟ್ ಇದ್ದೊಬ್ರದ್ದು ಬರ್ತಡೇ ಸಹ ಇತ್ತು, ಹಾಗಾಗಿ ಕೇಕ್ ಕಳಿಸಿದ್ರು. ಸೊ ಈಗ ಕೇಕ್ ಓಪನ್ ಮಾಡೋ ಟೈಮ್. ಅದು ಕೇಕ್ ಖಾಲಿ ಮಾಡ್ಲಿಕ್ಕಿರೋದು ಇಬ್ಬರೇ, ನಾನು ಆ್ಯಂಡ್ ಇವನು. <laughs>